ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಸೌಲನ ಪೌಲನಾಗಿ ಮಾಡಿದಾತ್ಮನೇ, ನನ್ನನ್ನು ಮಾರ್ಪಡಿಸಬಾ. ಪೇತ್ರನ ಬಂಡೆಯಾಗಿ ಮಾಡಿದಾತ್ಮನೇ, ನನ್ನನ್ನು ದೃಢಪಡಿಸಬಾ. ಪೌಲನ ಪೇತ್ರನ ಬಲಪಡಿಸಿದ ಆತ್ಮರೇ, ನಮ್ಮನ್ನು ಬಲಪಡಿಸಬಾ. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ಪ್ರೇಷಿತರ ಕಾರ್ಯಕಲಾಪಗಳು ಇಪ್ಪತ್ತೆರಡನೇ ಅಧ್ಯಾಯ, ಪವಿತ್ರಾತ್ಮರ ಕಾರ್ಯಕಲಾಪಗಳು ಇಪ್ಪತ್ತೆರಡನೇ ಅಧ್ಯಾಯದ ಮುಂದುವರೆದ ಭಾಗ ಹದಿನೇಳರಿಂದ ನಾವು ನೋಡುತ್ತೇವೆ. ಇಲ್ಲಿ ಪೌಲನು ಜೆರುಸಲೇಮಿಗೆ ಹಿಂದಿರುಗಿ ಬಂದಾಗ ಜೆರುಸಲೇಮಿನಲ್ಲಿ ತನ್ನ ಆತ್ಮಕಥನ, ಆ ಪ್ರಭು ಯೇಸುವಿನೊಟ್ಟಿಗೆ ಉಂಟಾದ ಒಂದು ಮುಖಾಮುಖಿ ಸಂದರ್ಶನದ ಕುರಿತು ಆ ಜನರಿಗೆ ಮಾತನಾಡಲು ಪ್ರಾರಂಭ ಮಾಡುತ್ತೇನೆ ಮಾಡುತ್ತಾನೆ. ನಾನು ಯಹೂದ್ಯನು, ನಾನು ಕ್ರೈಸ್ತ ಮಾರ್ಗವನ್ನ ಹಿಂಸಿಸುತ್ತಿದ್ದಂಥ ವ್ಯಕ್ತಿ. ಮೊದಲನೆಯ ರಕ್ತ ಸಾಕ್ಷಿಯಾದ ಸ್ಟೇಫನನ್ನು ಜನರೆಲ್ಲರೂ ಕಲ್ಲೆಸೆದು ಕೊಲ್ಲುವಾಗಲೂ ಸಹ ಅವನ ಬಟ್ಟೆಗಳು ನನ್ನ ವಶದಲ್ಲಿದ್ದುಕೊಂಡು ಅದಕ್ಕೆ ನಾನು ಸಾಕ್ಷಿಯಾಗಿ ನಿಂತಿದ್ದೆ. ಇಷ್ಟು ಧರ್ಮಸಭೆಯನ್ನ, ಯೇಸುವಿನ ಅನುಯಾಯಿಗಳನ್ನ ಹಿಂಸಿಸುತ್ತಿದ್ದ ನನ್ನನ್ನು, ಕ್ರೂರಿಯಾಗಿದ್ದ ನನ್ನನ್ನು ದೇವರು ಅಪಾರ ಕರುಣೆಯ ಮೂಲಕ ಪ್ರಭು ಯೇಸುವನ್ನು ಅರಿತುಕೊಳ್ಳುವ ಸೌಭಾಗ್ಯವನ್ನು ನನಗೆ ನೀಡಿದ್ದಾರೆ ಎಂಬುದಾಗಿ ಅವನು ತನ್ನ ಆತ್ಮಕಥನವನ್ನ ಹೇಳುತ್ತಾ ಇರುವ ಸಮಯದಲ್ಲಿ ಇಪ್ಪತ್ತೆರಡನೇ ವಚನ, ಹದಿನೇಳು ವಚನ ಇಪ್ಪತ್ತೆರಡು, ಇಸ್ರಾಯೇಲರಿಗೆ ಪೌಲನು ಹೇಳುತ್ತಿದ್ದುದನ್ನು ಜನರು ಕಿವಿಗೊಟ್ಟು ಹೇಳುತ್ತಿದ್ದರು. ಆಮೇಲೆ ಅವರು, ಇವನು ಈ ಲೋಕದಿಂದಲೇ ತೊಲಗಬೇಕು, ಇಂಥವನು ಜೀವದಿಂದಲೇ ಇರಬಾರದು ಎಂದು ಗಟ್ಟಿಯಾಗಿ ಕೂ ಕೂಗಾಡಲಾರಂಭಿಸಿದರು. ಪೌಲನು ತನ್ನ ಜೀವಿತದಲ್ಲಿ ನಡೆದ ಒಂದು ಸಾಕ್ಷಿಯ ಘಟನೆಯನ್ನ, ಅವನ ಆತ್ಮಕಥನವನ್ನು ವಿವರಿಸಿ ಹೇಳಿದರೂ ಸಹ ಅಲ್ಲಿಯ ಜನರಿಗೆ ಅದನ್ನು ಗ್ರಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಬದಲಿಗೆ ಅದಕ್ಕೆ ತದ್ವಿರುದ್ಧವಾಗಿ ಇನ್ನೂ ಗಟ್ಟಿಯಾಗಿ ಕೂಗಾಡಲಾರಂಭಿಸಿದರು. ಇವನನ್ನು ಕೊಲ್ಲಿರಿ, ಇವನು ಜೀವಲೋಕದಿಂದಲೇ ತೊಲಗಬೇಕು ಎಂಬುದಾಗಿ. ಹೀಗೆ ಚೀರುತ್ತಾ ತಮ್ಮ ವಸ್ತ್ರಗಳನ್ನು ಬೀಸುತ್ತಾ ಮಣ್ಣನ್ನು ಬಾಚಿ ತೂರಲಾರಂಭಿಸಿದರು. ಇವತ್ತು ದೇವಸೇವಕರ ವಿರುದ್ಧ ದೇವಸೇವಕರುಗಳನ್ನ ಜನರು ಸರಿಯಾಗಿ ಅರ್ಥ ಮಾಡಿಕೊಳ್ಳದಿದ್ದಾಗ ಅವರ ಮೇಲೆ ನಿಂದೆ ಆರೋಪಗಳು ತಪ್ಪಿದ್ದಲ್ಲ. ಪ್ರಭು ಯೇಸುವನ್ನು ಸಹ ಜನರು ತಿರಸ್ಕರಿಸಿದರು. ಇವನು ಹೊಟ್ಟೆಬಾಕ, ಇವನು ಪಾಪಿಷ್ಠರ ಗೆಳೆಯ, ಇವನನ್ನು ಕೊಲ್ಲಿರಿ ಕೊಲ್ಲಿರಿ ಎಂಬುದಾಗಿ. ಸ್ನಾನಿಕ ಯೋಹಾನ ಯೇಸುವಿಗೆ ಸಾಕ್ಷಿಯಾಗಿ ಬಂದವರು. ಆದರೆ ಸ್ನಾನಿಕ ಯೋಹಾನನ್ನು ಸಹ ಧರ್ಮಶಾಸ್ತ್ರಿಗಳು ಫರಿಸಾಯರು ಸ್ವೀಕರಿಸದೆ ಹೋದದ್ದು ಅವರ ಹಠಮಾರಿತನ ಮತ್ತು ಪವಿತ್ರಾತ್ಮರನ್ನ ಪ್ರತಿಭಟನೆ ಮಾಡಿದ ಕಾರಣವಾಗಿದೆ.
ಕೊನೆಗೆ ಜನರು ಯಾವ ಕಾರಣದಿಂದ ಅವನ ವಿರುದ್ಧ ಹೀಗೆ ಮಾಡುತ್ತಿದ್ದಾರೆಂದು ಅರಿತುಕೊಳ್ಳಲು ಸಹಸ್ರಾಧಿಪತಿ ಪೌಲನನ್ನು ಕೋಟೆ ಒಳಕ್ಕೆ ಕೊಂಡೊಯ್ದು ಚಾವಟೆಯಿಂದ ಒಡೆದು ವಿಚಾರಿಸುವಂತೆ ಆಜ್ಞಾಪಿಸಿದರು. ಜನರು ಇಷ್ಟರ ಮಟ್ಟಿಗೆ ಈ ಒಬ್ಬ ಮನುಷ್ಯನ ವಿರುದ್ಧ ಕೂಗಾಡುತ್ತಾರಲ್ಲ, ಇಲ್ಲಿ ಆರ್ಭಟ ಕೂಗಾಟಕ್ಕೆ ಗೆಲುವು. ನ್ಯಾಯ ಅನ್ಯಾಯ ವಿಚಾರಣೆ ಮಾಡುವುದಕ್ಕಿಂತ ಮಿಗಿಲಾಗಿ ಈ ಜನರ ಕೂಗಾಟಕ್ಕೆ ಆ ಸಹಸ್ರಾಧಿಪತಿ ಮನಸೋತು ಹೋಗಿ ಪೌಲನನ್ನು ಪ್ರತ್ಯೇಕವಾಗಿ ಕರೆದುಕೊಂಡು ಹೋಗಿ ಆತನನ್ನು ವಿಚಾರಿಸಿರಿ, ಚಾಟಿಗಳಿಂದ ಒಡೆದು ಅವನು ಮಾಡಿದ ತಪ್ಪನ್ನು ತಿಳಿದುಕೊಳ್ಳಿರಿ ಎಂದು ಕಳುಹಿಸಿಕೊಡುತ್ತಾರೆ. ಒಡೆಯುವುದಕ್ಕಾಗಿ ಅವನನ್ನು ಬಾರುಗಳಿಂದ ಕಟ್ಟುತ್ತಿದ್ದಾಗ ಪೌಲ ಹತ್ತಿರವೇ ನಿಂತಿದ್ದ ಶತಾಧಿಪತಿಯನ್ನು ನೋಡಿ, ರೋಮಿನ ಪೌರನನ್ನು ಚಾವಟಿಯಿಂದ ಒಡೆಯುವುದು, ಅದು ವಿಚಾರಣೆ ಮಾಡದೆ ಒಡೆಯಿಸುವುದು ನ್ಯಾಯಸಮ್ಮತವೋ ಎಂದು ಕೇಳಿದನು. ಇದನ್ನು ಕೇಳಿದ್ದೆ ಶತಾಧಿಪತಿ ಸೈನ್ಯಾಧಿಪತಿಯ ಬಳಿಗೆ ಬಂದು, ನೀವು ಮಾಡಿಸುತ್ತಿರುವುದಾದರೂ ಏನು? ಈ ಮನುಷ್ಯ ರೋಮಿನ ಪೌರನು ಎಂದು ತಿಳಿಸಿದನು. ಸಿ ನೋಡಿ, ಈ ವಾಕ್ಯವನ್ನ ಓದುವಾಗ ಸಂತ ಪೌಲ ಹೇಳ್ತಾನೆ, ನಾನು ರೋಮ್ ಸಾಮ್ರಾಜ್ಯಕ್ಕೆ ಸೇರಿದ ಪ್ರಜೆ, ನಾನು ರೋಮಿನ ಪೌರನು. ರೋಮ್ ಸಾಮ್ರಾಜ್ಯಕ್ಕೆ ಸೇರಿದ ಒಬ್ಬ ವ್ಯಕ್ತಿಯನ್ನು ಹೀಗೆ ಸರಿಯಾಗಿ ನ್ಯಾಯ ವಿಚಾರಣೆ ಮಾಡದೆ ಆತನನ್ನು ಒಡೆಯಿಸುವುದು ಸರಿಯೋ ಎಂದು ಕೇಳುವಾಗ ಆ ಶತಾಧಿಪತಿ ಭಯಭ್ರಾಂತನಾಗಿ ಸಹಸ್ರಾಧಿಪತಿ ಸೈನ್ಯಾಧಿಪತಿಯ ಬಳಿಗೆ ಹೋಗಿ ಹೇಳುತ್ತಾನೆ, ಏನು ಮಾಡುತ್ತಿದ್ದೀರಿ ನೀವು? ಈ ಮನುಷ್ಯ ರೋಮಿನ ಪೌರನಂತೆ. ಈ ವಾಕ್ಯ ಓದುವಾಗ ನನಗೆ ನೆನಪಾದದ್ದು, ಒಂದು ದೇಶದ ಪೌರತ್ವವನ್ನ ಪಡೆದುಕೊಂಡಿರುವ ವ್ಯಕ್ತಿಗೆ ಎಷ್ಟು ಘನತೆ ಗೌರವವನ್ನ ಜನರು ಕೊಡುತ್ತಿದ್ದಾರೆ ಎಂಬುದಾಗಿ. ರೋಮ್ ಸಾಮ್ರಾಜ್ಯ ಅಂದಿನ ಕಾಲದಲ್ಲಿ ಅನೇಕ ವಸಾಹತುಗಳನ್ನು ಬೇರೆ ದೇಶದಲ್ಲಿ ಇರಿಸಿಕೊಂಡಿದ್ದ ಕಾರಣ, ಉದಾಹರಣೆಗೆ ನೋಡಿ, ಭಾರತ ದೇಶ ಬ್ರಿಟಿಷರ ಆಳ್ವಿಕೆಗೆ ಒಳಗಾಗಿ ಗುಲಾಮತ್ವದಲ್ಲಿತ್ತು. ಆಗ ಆ ಇಲ್ಲಿ ಇಲ್ಲಿ ಬಂದು ವಾಸ ಮಾಡುತ್ತಿದ್ದ ಬ್ರಿಟಿಷರು ಎಷ್ಟು ದರ್ಪದಿಂದ, ಎಷ್ಟು ಎಷ್ಟು ಕಠಿಣವಾಗಿ ಅವರು ಭಾರತೀಯರನ್ನ ನಡೆಸಿಕೊಳ್ಳುತ್ತಿದ್ದರು, ಹೌದಲ್ವಾ? ಕಾರಣ, ಅವರು ಭಾರತವನ್ನ ವಶಪಡಿಸಿಕೊಂಡಿದ್ದರು. ಬ್ರಿಟಿಷರು ಎಂಬ ಒಂದು ಅಹಂ ಅವರಲ್ಲಿ ಕಾಣುತ್ತಿತ್ತು. ಅದೇ ರೀತಿಯಲ್ಲಿ ರೋಮ್, ನಾನು ರೋಮ್ ಸಾಮ್ರಾಜ್ಯಕ್ಕೆ ಸೇರಿದ ಪೌರ, ಆತನನ್ನ ವಿಚಾರಣೆ ಮಾಡದೆ ಒಡಿಸುವುದು ವಿಷಯ ತಿಳಿದು ಬಂದರೆ ರೋಮ್ ಸಾಮ್ರಾಜ್ಯ ಅದಕ್ಕೆ ವಿರುದ್ಧವಾಗಿ ನಿಲ್ಲುತ್ತಿತ್ತು. ಪ್ರಭು ಯೇಸುವನ್ನು ಸಹ ಪಿಲಾತನು ಕೇಳುತ್ತಾನೆ, ಆ ನೀನು ಅರಸನೋ ಎಂದು ಕೇಳುವಾಗ ಅರಸ ಎನ್ನುವ ಮಾತು ನನ್ನ ಸ ನಿಮ್ಮದು, ನನ್ನ ಸಾಮ್ರಾಜ್ಯ ಈ ಲೋಕದಲ್ಲ, ನನ್ನ ಸಾಮ್ರಾಜ್ಯ ಪರಲೋಕದ್ದು. ನನ್ನ ಸಾಮ್ರಾಜ್ಯ ಈ ಲೋಕದಾಗಿದ್ದರೆ ನನ್ನ ಪರವಾಗಿ ದೇವದೂತರು ಬಂದು ಯುದ್ಧ ಮಾಡುತ್ತಿದ್ದರು. ನನ್ನ ಸಾಮ್ರಾಜ್ಯ ಇಹಲೋಕದಲ್ಲ, ನಾನು ಪರಲೋಕಕ್ಕೆ ಸಂಬಂಧಪಟ್ಟವನು ಎಂಬಂತೆ. ಕಾರಣ, ಆ, ಸಂತ ಪೌಲ ಹೇಳ್ತಾರೆ ಫಿಲಿಪ್ಪ ಮೂರು ಇಪ್ಪತ್ತರಲ್ಲಿ, ನಾವಾದರೂ ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳು, ನಮ್ಮ ಉದ್ಧಾರಕರಾದ ಪ್ರಭು ಯೇಸು ಪುನರಾಗಮಿಸಿ ಬರುವುದು ಅಲ್ಲಿಂದಲೇ ಎಂದು ಎದುರು ನೋಡುತ್ತಿರುವೆವು. ನಾವು ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳಾದಾಗ ಈ ಭೂಲೋಕದ ಸೈತಾನನ ಆಳ್ವಿಕೆ ನಮ್ಮ ಮೇಲೆ ಕಾರ್ಯ ಮಾಡಲು ಸಾಧ್ಯವಿಲ್ಲ. ಅಲ್ಲಿ ವಿಚಾರಣೆ ಮಾಡದೆ ಪೌಲನನ್ನು ಒಡೆಯುವುದಕ್ಕೆ ಸಹ ಅವರು ಭಯಪಡ್ ಭಯಪಟ್ಟು ಹಿಂದಿರುಗುತ್ತಾರೆ. ಇದಕ್ಕೆ ಮೊದಲು ಒಂದು ಘಟನೆಯನ್ನು ನಾವು ನೋಡಿದೆವು. ಪ್ರೇಷಿತರ ಕಾರ್ಯಕಲಾಪಗಳು ಹದಿನಾರನೇ ಅಧ್ಯಾಯದಲ್ಲಿ ಪೌಲನನ್ನು ಸೆರೆಮನೆಯಲ್ಲಿ ಹಾಕಿ ಅವನನ್ನು ಸ್ತುತಿಸುವಾಗ ದೇವರಾತ್ಮ ಇಳಿದು ಬಂದು ಎಲ್ಲ ಬಂಧನಗಳು ಬಿಡುಗಡೆಯಾದಾಗ ಅವನನ್ನ ಸೆರೆಮನೆಗೆ ತಳ್ಳಿದ ನ್ಯಾಯಾಧಿಪತಿಗಳು ಬಂದು, ನೀನು ರೋಮಿನ ಪೌರನೋ, ಅವನನ್ನು ಬಿಟ್ಟು ಬಿಡಿ ಎಂದು ಹೇಳಿ ಕಳಿಸ್ತಾರೆ. ಆದರೆ ಸಂತ ಪೌಲ ಅಲ್ಲೂ ಹೇಳ್ತಾನೆ, ರೋಮಿನ ಪೌರನನ್ನು ನ್ಯಾಯ ವಿಚಾರಣೆ ಮಾಡದೆ ಈಗ ಬಂಧಿಸಿಡುವುದು ತಪ್ಪು, ಮಾತ್ರವಲ್ಲ ರಹಸ್ಯವಾಗಿ ನನ್ನನ್ನು ಹೋಗಬೇಕೆನ್ನುತ್ತೀರೋ, ಸಂಬಂಧಪಟ್ಟ ನ್ಯಾಯಾಧಿಪತಿ ಬಂದು ನನ್ನಲ್ಲಿ ಕ್ಷಮೆ ಕೇಳಿ ನನ್ನನ್ನು ಬಿಡುಗಡೆ ಮಾಡಲಿ ಎಂಬುದಾಗಿ. ಆ ರೋಮ್ ಸಾಮ್ರಾಜ್ಯದ ಒಂದು ಪೌರತ್ವವನ್ನು ಪಡೆದುಕೊಳ್ಳಲು ಹಣ ತೆರ್ ಹಣ ತೆತ್ತು ಅವರು ಎಷ್ಟೋ ವರ್ಷಗಳಲ್ಲಿ ವಾಸಿಸಿ ಪಡೆದುಕೊಳ್ಳಬೇಕಾಗಿತ್ತು. ಈಗ ಇಲ್ಲಿಂದ ಅಮೇರಿಕಾಗೆ ಹೋದ್ರೆ ಅವರು ವಲಸಿಗರಷ್ಟೇ, ಆದ್ರೆ ಅಮೇರಿಕದ ಸಿಟಿಸನ್ಶಿಪ್ ಆಗ್ಬೇಕಾದ್ರೆ ಅವರು ಎಷ್ಟೋ ವರ್ಷಗಳಲ್ಲಿ ವಾಸವಾಗಿದ್ದು ಎಷ್ಟೋ ಅದಕ್ಕೆ ದುಡ್ಡನ್ನು ತೆತ್ತು ಅವರು ಅಲ್ಲಿಯ ಪೌರತ್ವವನ್ನ ಪಡೆದುಕೊಳ್ಳಬೇಕಾಗಿದೆ. ಅವಾಗ ಅದರ ನೇಮ ನಿಯಮಗಳಿಗೆ ಅವರು ಒಳಗಾಗುತ್ತಾರೆ. ಇಲ್ಲಿ ಸಂತ ಪೌಲ ನಾನು ರೋಮಿನ ಪೌರ ಎಂದು ಹೇಳಿದನು. ಅದಕ್ಕೆ ಪೌಲನು ಹೌದು ಎಂದನು. ನಾನು ರೋಮಿನ ಪೌರನಾಗುವ ಹಕ್ಕನ್ನು ಬಹಳ ಹಣ ತೆತ್ತು ಪಡೆಯಬೇಕಾಯ್ತು. ಆ ಸೈನ್ಯಾಧಿಪತಿ ಹೇಳ್ತಾನೆ, ಅಯ್ಯೋ ನಾನು ಎಷ್ಟೋ ದುಡ್ಡು ಕೊಟ್ಟು ರೋಮ್ ಸಿಟಿಸನ್ಶಿಪ್ನ ನಾನು ಪಡ್ಕೊಂಡೆ ಅಂತ. ಇವತ್ತು ನಾನು ನಿಮಗೊಂದು ವಿಷಯ ಹೇಳ್ತೇನೆ, ನಾವು ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳು, ಆಮೇನ್ ಎಂದು ಟೈಪ್ ಮಾಡುವ. ನಾವು ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳಾಗುವಂತೆ ಪ್ರಭು ಯೇಸು ತನ್ನ ಅಮೂಲ್ಯವಾದ ನಿಷ್ಕಳಂಕವಾದ ಬೆಲೆ ಕಟ್ಟಲಾಗದ ತನ್ನ ಪರಿಶುದ್ಧ ರಕ್ತವನ್ನು ಸುರಿಸಿ ನಮ್ಮನ್ನು ಕ್ರಯಕ್ಕೆ ಕೊಂಡುಕೊಂಡಿದ್ದಾರೆ. Praise the Lord. ಸೈತಾನನ ಆಳ್ವಿಕೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ, ಪಾಪ ಶಾಪದ ಕಟ್ಟುಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ನಮ್ಮನ್ನು ಯೇಸು ಹಣ ತೆತ್ತು ಕ್ರಯ ತೆತ್ತು ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ಕ್ರಯಕ್ಕೆ ಕೊಂಡುಕೊಂಡಿದ್ದಾರೆ. ಇವತ್ತು ನಾವು ಧೈರ್ಯದಿಂದ ಹೇಳಬೇಕಾದದ್ದು, ನಾನು ಯೇಸುವಿನ ಮಗ, ಯೇಸುವಿನ ಮಗಳು, ಸ್ವರ್ಗ ಸಾಮ್ರಾಜ್ಯದ ಪ್ರಜೆ. ನನ್ನ ಮೇಲೆ ಸೈತಾನನಿಗೆ, ಅಂಧಕಾರ ಶಕ್ತಿಗಳ ಆಧಿಪತ್ಯಕ್ಕೆ, ರೋಗ ರುಜಿನದ ದುರಾತ್ಮಗಳಿಗೆ ನನ್ನ ಮೇಲೆ ಯಾವುದೇ ಅಧಿಕಾರ ಇಲ್ಲ. ಆಮೇನ್ ಎಂದು ಟೈಪ್ ಮಾಡುವ. ಯೇಸು ಇದನ್ನೇ ಹೇಳ್ತಾರೆ ಯೋಹನ್ನ ಹದಿನಾಲ್ಕು ಮೂವತ್ತರಲ್ಲಿ, ಇಹಲೋಕದ ಅಧಿಪತಿಯಾದ ಸೈತಾನ ಬರುವ ಸಮಯ ಹತ್ತಿರವಾಯಿತು, ಅವನಿಗೆ ನನ್ನ ಮೇಲೆ ಯಾವುದೇ ಅಧಿಕಾರ ಇಲ್ಲ. ಕಾರಣ, ಯೇಸುವಿನಲ್ಲಿ ಸೈತಾನನಿಗೆ ಸಂಬಂಧಪಟ್ಟ ಯಾವ ಪಾಪವೂ ಇರಲಿಲ್ಲ.
ಆದರೆ ಕಲ್ವಾರಿ ಶಿಲುಬೆ ಮೇಲೆ ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಶಿಲುಬೆಯ ಮರವನ್ನೇರಿದರು. ಅದು ದೇವರ ಚಿತ್ತವನ್ನ ನೆರವೇರಿಸುವುದಕ್ಕಾಗಿ. ಇಲ್ಲಿ ನೋಡಿ, ನಾನು ಹುಟ್ಟಿದಂದಿನಿಂದಲೇ ರೋಮಿನ ಪೌರನು ಎಂದು ಉತ್ತರಿಸಿದನು. ಪೌಲನನ್ನು ಪ್ರಶ್ನಿಸಲು ಬಂದವರು ಆ ಕ್ಷಣವೇ ಅವನನ್ನು ಬಿಟ್ಟು ಅಗಲಿದರು. ರೋಮಿನ ಪೌರನೊಬ್ಬನನ್ನು ಬಂಧಿಸಿದ್ದು ಮನವರಿಕೆಯಾದಾಗ ಸಹಸ್ರಾಧಿಪತಿಗೂ ಭಯವಾಯಿತು. ಇವತ್ತು ನಿಮ್ಮನ್ನು ಮುಟ್ಟುವವರು ನನ್ನ ಕಣ್ಣು ಗುಡ್ಡೆಯನ್ನೇ ಮುಟ್ಟಿದಂತೆ ಎಂದು ಸೈನ್ಯಗಳ ಕರ್ತರಾದ ಸರ್ವೇಶ್ವರನು ನುಡಿಯುತ್ತಾರೆ. ಧೈರ್ಯದಿಂದಿರಿ, ನಿಮ್ಮನ್ನು ಮುಟ್ಟುವವರು ದೇವರ ಕಣ್ಣುಗುಡ್ಡೆಯನ್ನೇ ಮುಟ್ಟಿದಂತೆ ಜಕಾರ್ಯ ಎರಡು ವಚನ ಎಂಟು ಒಂಬತ್ತರ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಆ ಯಹೂದ್ಯರು ಪೌಲನ ವಿರುದ್ಧ ತಂದ ಆಪಾದನೆ ಏನೆಂದು ಖಚಿತವಾಗಿ ತಿಳಿದುಕೊಳ್ಳಲು ಸಹಸ್ರಾಧಿಪತಿ ಅಪೇಕ್ಷಿಸಿ ತದನಂತರ ಅವನನ್ನು ಬಿಡುಗಡೆ ಮಾಡಿದನು. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಈ ಸಮಯದಲ್ಲಿ ಅನ್ಯಾಯವಾಗಿ ಇಲ್ಲಸಲ್ಲದ ಆರೋಪಗಳನ್ನು ಹೊರಿಸಿ ಪೌಲನನ್ನು ಸೆರೆಮನೆಗೆ ತಳ್ಳಿ ಅವನನ್ನ ಜೀವಲೋಕದಿಂದ ತೆಗೆಯಬೇಕು ಎಂದು ಜನರು ಜೋರಾಗಿ ಕೂಗಾಡಿದರು. ಆದರೆ ಸಂತ ಪೌಲ ಹೇಳುತ್ತಾರೆ, ಅನೇಕ ವೇಳೆ ನಾವು ಸಾಯಬೇಕಾದ ಪರಿಸ್ಥಿತಿ ಬಂತು, ಆದರೆ ಆ ಮರಣಕರವಾದ ಸ ಸನ್ನಿವೇಶದಿಂದಲೂ ನಮ್ಮನ್ನು ಬಿಡುಗಡೆ ಮಾಡಲು ದೇವರು ಶಕ್ತರು ಎಂದು ನಾವು ದೇವರಲ್ಲಿ ವಿಶ್ವಾಸವಿಟ್ಟೆವು. ಇವತ್ತು ನಮ್ಮ ಮೇಲೆ ರೋಗ ರುಜಿನಗಳು, ಮರಣಕರವಾದ ರೋಗಗಳು ನಮ್ಮ ಶರೀರದಲ್ಲಿ, ಕುಟುಂಬದಲ್ಲಿ ಕಾರ್ಯ ಮಾಡುತ್ತಿರಬಹುದು. ಅದು ನಮ್ಮನ್ನ ಮರಣಕ್ಕೆ ಕೊಂಡೊಯ್ಯುತ್ತಾ ಇದೆ ಎಂದು ಭಯ ನಮ್ಮಲ್ಲಿರಬಹುದು. ಯೇಸುವಿನ ನಾಮದಲ್ಲಿ ಆ ಮರಣಕರವಾದ ರೋಗ ರುಜಿನದ ದುರಾತ್ಮಗಳು ಸಂಪೂರ್ಣವಾಗಿ ಬಿಡುಗಡೆಯಾಗಲಿ. ನಾನು ರೋಮಿನ ಪೌರ ಎಂದು ಹೇಳಿದಾಗ ಆ ಸಹಸ್ರಾಧಿಪತಿ, ಸೈನ್ಯಾಧಿಪತಿ ಪೌಲನ ಕಟ್ಟುಗಳನ್ನು ಬಿಚ್ಚಿ ಅವನನ್ನು ಸ್ವತಂತ್ರವನ್ನಾಗಿ ಹೊರಗಡೆ ಹೋಗುವಂತೆ ಕಳುಹಿಸಿಕೊಟ್ಟರು. ಇವತ್ತು ಅರಿಕೆ ಮಾಡುವ, ನಾನು ಯೇಸುವಿನ ಮಗಳು, ನಾನು ಯೇಸುವಿನ ಮಗನು, ಪ್ರಭು ಯೇಸು ನನ್ನೆಲ್ಲ ಪಾಪಶಾಪಗಳ ಬಿಡುಗಡೆಗಾಗಿ ತನ್ನ ಸ್ವಂತ ರಕ್ತವನ್ನು ಸುರಿಸಿ ಸೈತಾನನ ಆಳ್ವಿಕೆಯಿಂದ ನನ್ನನ್ನು ನನ್ನ ಕುಟುಂಬವನ್ನು ಬಿಡುಗಡೆ ಮಾಡಿದ್ದಾರೆ. ನಾನು ನನ್ನ ಕುಟುಂಬ ಯೇಸುವಿಗೆ ಸ್ವಂತ, ನಾವಾದರೂ ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳು. ನಮ್ಮ ಮೇಲೆ ಈ ಲೋಕದ ಅಧಿಪತಿಯಾದ ಸೈತಾನನಿಗೆ ಯಾವುದೇ ಅಧಿಕಾರ ಇಲ್ಲ ಎಂದು ಯೇಸು ನಾಮದಲ್ಲಿ ಆಜ್ಞಾಪಿಸಿ ನಮ್ಮ ವಿರುದ್ಧವಾಗಿ ಕಾರ್ಯ ಮಾಡುತ್ತಿರುವ ಎಲ್ಲ ಆಯುಧಗಳು ಯೇಸುನ ನಾಮದಲ್ಲಿ ನಿಷ್ಕ್ರಿಯವಾಗಲಿ. ದೇವರಾತ್ಮ ನಮ್ಮೊಳಗಿದ್ದು ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.